ಕನಕಪುರದಲ್ಲಿ ನಾನು ಇದಾಗಲೇ ನಾನು ಒಂದು ನಲವತ್ತೈದು ಎಕ್ಷ್ಮ ಒಂದು ಜಾಗ ಮಾಡಿದ್ದೀನಿ ಇವೆಲ್ಲ ಹೋಗಿ ನೋಡ್ಬೇಕಾದ ಹೊಸ ಸಾತ್ತೂರು ನಿರ್ಮಾಣ ಮಾಡ್ದಂಗೆ ನಿರ್ಮಾಣ ಆಗ್ತಾ ಇದೆ ಅರ್ಧ ಡೆವಲಪ್ ಆಗಿದೆ ಇನ್ನು ಅರ್ಧ ಡೆವಲಪ್ ಆಗುತ್ತೆ ಅದಕ್ಕೆ ಒತ್ತಡದ ಮೇಲೆ ಅವರೆಲ್ಲ ಗೆದ್ದಿ ಕೊಟ್ಟಿ ಸೈಟ್ ಅಂತ ಬಂದಿದ್ದಾರೆ ಅಲ್ಲಿ ಒಂದು ಹೊಸ ಶಾಲೆ ಕಳಿಸ್ತಾ ಇದ್ದಾರೆ ಸುಮಾರು ಒಂದೂ ಕೋಟಿ ರೂಪಾಯಿ ವೆಚ್ಚದ ಒಂದು ಶಾಲೆ ಸಿ ಎಸ್ ಆರ್ ಅಲ್ಲಿ ಹೆಂಟು ಅಕಳೆ ಜಮೀನು ಇಟ್ಟಿದ್ದೀನಿ ಅದಕ್ಕೋಸ್ಕರ ಸ್ವಲ್ಪ ಅವ್ರ ಜನ ಕೊಡ್ಲಿ ಜಲ್ದಿ ಕೊಡ್ಲಿ ಅಂತೇಳಿ ಜನ ಮಾಡ್ತಾರೆ ಈ ಹಳೆ ನಕ್ಷೆ ಬಗ್ಗೆ ಮಾತಾಡ್ತೀನಿ ಜನಕುರ ಹಳೆ ನಕ್ಷೆ ಕೊಡ್ಲಿಂಗಿತ್ತು ಅದಾದ್ಮೇಲೆ ಏನಾಯ್ತು ನಮ್ಮ ತಾಲೂಕಿಗೆ ಅದರ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀನಿ ಈ ನೀವೆಲ್ಲ ಈ ಸತ್ತು ನೋಡಿಲ್ಲ ಅಂತ ಎಲ್ಲ ಒಳಗಾಕಿ ಯಾವ ರೀತಿ ರೋಡ್ ಮಾಡ್ತಿದ್ದೀನಿ ಕನಕಪುರ ಹೆಂಗಿತ್ತು ದೊಡ್ಡಹಳ್ಳಿ ಹೆಂಗಿತ್ತು ಕೋಡಹಳ್ಳಿ ಹೇಗಿತ್ತು ಇವೆಲ್ಲ ಈ ಹೊಸ ಜನ್ರೇಷನ್ಗೆ ಗೊತ್ತಾಗಲ್ಲ ನಮ್ಮ ಮಕ್ಕಳು ಅವರೆಲ್ಲ ಇಬ್ಬ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷದ ಮಕ್ಕಳು ಇಪ್ಪತ್ತು ವರ್ಷ ಮಕ್ಕಳು ಅವರಿಗೆ ಗೊತ್ತಿಲ್ಲ ಕನಕಪುರ ಹೆಂಗಿತ್ತು ಅಂತ ಗೊತ್ತಿಲ್ಲ ಅದಕ್ಕೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು ಅಂತೇಳಿ ಒಂದು ಡಾಕ್ಯುಮೆಂಟ್ ಮಾಡಿ ಕನಕಪುರಕ್ಕೆ ಒಂದು ವಿಶೇಷವಾದಂಥ ಅವರು ಎಲ್ಲ ದೇವಸ್ಥಾನ ಕಪಾಳ ದೇವಸ್ಥಾನ ಹೆಂಗಿತ್ತು ಮಿಲ್ಕ್ ಡೇರಿ ಹೆಂಗಿತ್ತು ಅವ್ರ ರಸ್ತೆಗಳು ಹೆಂಗಿತ್ತು ಹಿಂದೆ ತಾಲೂಕು ಆಫೀಸ್ ಹೆಂಗಿತ್ತು ಇವೆಲ್ಲ ಕೂಡ ಅವ್ರಿಗೆ ಗೊತ್ತಾಗ ತಿಳಿಸ್ಬೇಕಲ್ಲ ಯಾವ ರೀತಿ ದಿನೇ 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 ಡೆವಲಪ್ಮೆಂಟ್ ಮಾಡಿದ್ದೀವಿ ಅನ್ನೋದು ನರೇಗಾ ಅಂದರೆ ಏನು ಹೈನುಗಾರಿಕೆ ಅಂದರೆ ಏನು ಅವೆಲ್ಲ ಕೂಡ ಅವ್ರಿಗೆಲ್ಲ ತಿಳಿಸ್ಬೇಕು ಆ ದೃಷ್ಟಿಯಿಂದ ನಾನು ಆ ಮಕ್ಕಳಿಗೆ ಸರ್ ಕನಕಪುರದಲ್ಲಿ ಒಂದು ಮಾತು ಮಾತಾಡಿದ್ರೆ ಸರ್ ರಾಜ್ಯದ ಸೇವೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮತ್ತೆ ಒಂದು ಹೋರಾಟ ನಡೀತಾ ಇದೆ ಯಾವ ಅರ್ಥದಲ್ಲಿ ಹೇಳಿದ್ರೆ ರಾಜ್ಯದ ಸೇವೆ ಮಾಡೋದಕ್ಕೆ ರಾಜಕೀಯವಾಗಿ ಹೋರಾಟ ಮಾಡ್ತಾ ಇದ್ದೀನಿ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದ್ರೆ ಅದನ್ನ ವಿಚಾರ ಆ ಥರ ಏನು ಮಾತಾಡೋದು ನೀವೆಲ್ಲ ನನಗೆ ಸೇವೆ ಮಾಡಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದೀನಿ ಹೊತ್ತು ನೀವು ಆ ರೀತಿ ಏನು ಕಲ್ಪನೆ ಹೊಸ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಏನಂತ ಹೇಳಿದೀನಿ ನಾನು ತೆಗಿರಿ ರೆಕಾರ್ಡ್ ತಗಿ ತೋರಿಸಿರ ಸೇವೆ ಮಾಡಕ್ ರಾಜ್ಯ ಸೇವೆ ಮಾಡಕ್ ನನಗೆ ಡೆಪ್ಯೂ ಸಿ ಎಂ ಆಗಿ ರಾಜ್ಯ ಸೇವೆ ಮಾಡ್ತೇವೆ ಮಾಡ್ತೇನೆ ಆ ಹೇಳಿಕೆ ಹೇಳಿ ಸರ್ ಸಾಕಷ್ಟು ಚರ್ಚೆ ಮಕ್ಕಳಿಗೆ ಎಲ್ಲ ತಿಳ್ಸ್ಬೇಕಲ್ರಿ ಜನರೇಷನ್ ಇವತ್ತೇನಿಲ್ಲ ಇವತ್ತು ಅಷ್ಟೇ ನಾಳೆನೂ ಅಷ್ಟೇ ಹಿಂದೇನೂ ಅಷ್ಟೇ ನಂದು ಒಂದೇ ಮಾತು ಸರ್ ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ನಡೆಸಿ ಒಂದು ಮಾತಾಡಿದರೆ ನನ್ನ ಹತ್ರ ಇರುವಂತ ದಾಖಲೆ ಬಿಡುಗಡೆ ಮಾಡಿದ್ರೆ ಏಳು ಜನ ಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗತ್ತೆ ಅಂತ ಹೇಳಿ ಸರಿಗೂ ಒಂದು ಕಡೆ ಸರ್ ಬಿಜೆಪಿಯವರು ಸಿದ್ದರಾಮಯ್ಯವ್ರನ್ನ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ ಮತ್ತೊಂದು ಕಡೆ ಕುಮಾರಸ್ವಾಮಿಯವರು ಎಲ್ಲ ಒಂದು ಕಡೆ ಸಾಫ್ಟ್ ಆಗಿದ್ದಾರೆ ಇದು ದ್ವಂದ್ವ ಅಲ್ವಾ ಸರ್ ಏನು ಬೇಕಾದರೂ ಮಾಡಿಕೊಳ್ಳಿ ನಮ್ಮ ಪಾರ್ಟಿ ಸ್ಟ್ಯಾಂಡು ಕ್ಲಿಯರಾಗಿ ನಾನು ಹೇಳಿದ್ದೀನಿ ನಮ್ಮ ಎ ಸಿ ಸಿ ಅಧ್ಯಕ್ಷರು ಹೇಳಿದ್ರು ಇನ್ನೇನು ಹೇಳೋಕ್ಕಾಗ್ತದೆ ಏನಾರು ಮಾಡ್ತಾರೆ ನಮ್ಮವರಿದ್ರೂ ಒಂದೇ ಬಿ ಜೆ ಪಿ ದಳ ಎರಡು ಬಂದಿದೆ ಎರಡು ಜಾಯಿಂಟ್ ಪ್ಲ್ಯಾನ್ಗಳು ಸಿಎಂಗೆ ಕನಕ್ಪುರಲ್ಲಿ ಮೆಡಿಕಲ್ ಕಾಲೇಜ್ ಸರ್ಕಾರ ರೀತಿ ತಯಾರಿ ಮಾಡ್ಕೊಳ್ಳೋದು ಮುಂಚೆನೆ ಘೋಷಣೆ ಮಾಡ್ಬಿಟ್ಟಿದೆ ಎನ್ ಎಂ ಸಿ ಯೋಗ್ಯತೆ ಕೊಡಲಿಲ್ಲ ಅರ್ಹ ಅಂತ ಹೇಳಿಲ್ಲ ಈಗ ಮತ್ತೊಂದ್ಸಲ ಸಪ್ರೇಟ್ ಮಾಡಿದ್ದೀನಿ ಅದಕ್ಕೆ ಏನೇನ್ ಬೇಕು ಶಾರ್ಟೇಜ್ ಏನೇನಿದೆ ಅದಕ್ಕೆಲ್ಲ ಬೆಡ್ಗಳನ್ನ ಆ್ಯಡ್ ಮಾಡಕ್ ಹೇಳಿದ್ದೀನಿ ಹೌಸಿಂಗ್ ಮೋಡ್ ಇಂದ ಜಾಗ ಶಿಫ್ಟ್ ಆಗ್ಬೇಕು ಎರಡು ದಿನ ಲೇಟ್ ಆಗ್ತದೆ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಬೇಕು ಅಂತ ಹೇಳಿ ಮೀಟಿಂಗ್ ಮಾಡಿದ್ದೀನಿ ಅದಕ್ಕೆಲ್ಲ ಸಹಕಾರ ಹಾಕ್ತೀವಿ ನಾವು ರಾಮನಗರದಲ್ಲಿ ಹೇಳ್ತಾ ಇದ್ವಿ ರಾಮನಗರದಲ್ಲಿ ರಾಮನಗರ ಆಗ್ತದೆ ಕನಕ್ಪುರದಲ್ಲಿ ಬಹಳಷ್ಟು ಜನ ರೈತರು ಜಮೀನು ನಾವು ಕೊಡಕ್ಕೆ ನೆಡಿ ಇಲ್ಲ ಅಂತ ಹೇಳ್ತಾ ಅದೆಲ್ಲ ಸೆಟ್ಲ್ ಆಗ್ತದೆ ಬಿಡಿಲ್ಲ ಕರೆದು ಮಾತಾಡಿ ಚುನಾವಣೆ ಹೇಳ್ಕೊಂಡು ಮೆಡಿಕಲ್ ಕಾಲೇಜ್ ಯಾವಾಗ ಆರಂಭ ನೋಡೋಣ ಕರೆದು ಮೀಟಿಂಗ್ ಮಾಡಿದ್ದೀನಿ ರಿವ್ಯೂ ಮಾಡಿ ಮಾಡಿದ್ದೀನಿ ಸ್ವಲ್ಪ ಕೆಲವೆಲ್ಲ ಸ್ಟಾಫ್ ಶಾರ್ಟೇಜು ಮತ್ತೊಂದೆಲ್ಲ ಏನೋ ಇದೆ ಆ ನಾರ್ಮ್ಸು ಕಂಡೀಷನ್ ಎಮ್ ಸಿ ಎ ನಾರ್ಮ್ಸ್ ಕಂಡೀಷನ್ಸ್ ಎಲ್ಲ ಕೆಲವೆಲ್ಲ ಫುಲ್ಫಿಲ್ ಮಾಡಬೇಕು ಅದಕ್ಕೆ ಏನೂ ಜಾಗೃತಿ ಮಾಡಬೇಕು ಅದಕ್ಕೆಲ್ಲ ಒಂದು ಸಲ ಸರ್ ಬೆಂಗಳೂರು ದಕ್ಷಿಣ ಅನ್ನೋದು ಸರ್ ಗೆಜೆಟ್ ಎಲ್ಲ ಆಗಿದೆ ನೋಟಿಫಿಕೇಶನ್ ಆಗಿದೆ ಅಧಿಕೃತವಾಗಿ ಮರು ನಾಮಕರಣ ಯಾವಾಗ ಆಗುತ್ತೆ ಅಂತ ಅದೆಲ್ಲ ಕ್ಯಾಬಿನೆಟ್ ಎಲ್ಲ ಮುಗಿದೆ ತಿಳಿಸಿರಿ ಟೈಮ್ ಬಂದೇ ತಿಳಿಸ್ತೀನಿ ಸರ್ ನಾಳೆ ನಿಮ್ಮ ಸ್ವಕ್ಷೇತ್ರ ಕನಕಪುರದಲ್ಲಿ ಜೆ ಡಿ ಎಸ್ನ ಜಿಲ್ಲಾ ಮಟ್ಟದ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದ್ದಾರೆ ಸರ್ ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು ಮೆಂಬರ್ಶಿಪ್ ಮಾಡಲಿ ಬಿಡಿ ಬಿಜೆಪಿಗೆ ಆಯ್ತಾರ ದಳಕ್ಕೆ ಆಯ್ತಾರ ಜನ ನೋಡೋಣ ಕನಕಪುರ ಕ್ಷೇತ್ರದಿಂದ ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೆ ತಪ್ಪೇನಿಲ್ಲ ಅವ್ರ ಪಾರ್ಟಿ ಅವ್ರು ಬಿಗಿ ಮಾಡ್ಕೊಳ್ಳಿ ಅವ್ರ ಪಾರ್ಟಿನ ಜೆ ಡಿ ಎಸ್ನ ಮೆಂಬರ್ಶಿಪ್ ಮಾಡೋದನ್ನ ನಮ್ಗೆ ಬೇಡ ನಾವು ಮೆಂಬರ್ಶಿಪ್ ಮಾಡಿದ್ರೆಂಬರ್ಶಿಪ್ ಮಾಡಿ

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ